ಚಿಕ್ಕನಾಯಕನಹಳ್ಳಿಯಲ್ಲಿ ನಾನು ಮಾತನಾಡಲು ಅವಕಾಶ ಕೇಳದೇ ಇದ್ರೂ ಕೂಡ ವಿಧಾನಸಭೆಯಲ್ಲಿ ಮಾತನಾಡಿ ಎಂದು ಎಸ್ಎಂ ಕೃಷ್ಣ ಅವಕಾಶ ನೀಡುತ್ತಿದ್ದರು ಎಂದು ಮಾಜಿ ಕಾನೂನು ಸಚಿವ ಜೆಸಿ ಮಾಧುಸ್ವಾಮಿ ಹೇಳಿದರು. ತಾಲೂಕಿನ ಸ್ವಗ್ರಾಮ ಜೆಸಿಪುರದ ನಿವಾಸದಲ್ಲಿ ಎಸ್ಎಂ ಕೃಷ್ಣ ಅವರ ಸ್ಮರಣಾರ್ಥ ಮಾತನಾಡಿದ ಅವರು, ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು ತೊಂಬತ್ತನೇ ಸಾಲಿನಲ್ಲಿ ಎಸ್ಎಂ ಕೃಷ್ಣ ವಿಧಾನಸಭೆ ಸ್ಪೀಕರ್ ಆಗಿದ್ದರು. ಆಗ ನಾನು ಮೊದಲ ಬಾರಿಗೆ ಶಾಸಕನಾಗಿ ವಿಧಾನಸಭೆಗೆ ಪ್ರವೇಶ ಮಾಡಿದ್ದೆ. ವಿಧಾನಸಭೆಯ ನಡೆಯಬೇಕಾದರೆ ಸಂದರ್ಭಾನುಸಾರವಾಗಿ ವಿಷಯಗಳ ಕುರಿತು ಚರ್ಚಿಸಿ ಮಾತನಾಡಬೇಕು. ಅದನ್ನ ಬಿಟ್ಟು ಯಾವಾಗಲೂ ಮಾತನಾಡಲು ಹೋದರೆ ಪೊಳ್ಳಾಗುತ್ತದೆ ಎಂದು ಹೇಳುತ್ತಿದ್ದ ಅವರು, ನನ್ನನ್ನು ಗುರುತಿಸಿ ಸಂದರ್ಭಗಳು ಬಂದಾಗ ವಿಷಯಗಳ ಬಗ್ಗೆ ಚರ್ಚಿಸಿ ಮಾತನಾಡಲು ಅವರು ಹೇಳುತ್ತಿದ್ದರು. ಚುನಾವಣೆಯಲ್ಲಿ ಗೆದ್ದು ಬಂದಿರುವ ಎಲ್ಲಾ ಪಕ್ಷದ ಶಾಸಕರು ಎಂದೇ ಎನ್ನುತ್ತಿದ್ರು. ಅಲ್ಲದೆ ವಯಸ್ಸಿನಲ್ಲಿ ರಿಟೇಕ್ ಒಂದೇ ಎನ್ನುತ್ತಿದ್ರು. ಅಲ್ಲದೆ ವಯಸ್ಸಿನಲ್ಲಿ ದೊಡ್ಡವರಾಗಿರಲಿ ಚಿಕ್ಕವರಾಗಲಿ ತಾರತಮ್ಯ ತೋರದೆ ವಿಧಾನಸಭೆಯಲ್ಲಿ ಒಂದೇ ರೀತಿಯಲ್ಲಿ ಗೌರವಿಸುತ್ತಿದ್ರು. ರಾಜಕೀಯವಾಗಲಿ ಅಥವಾ ಖಾಸಗಿಯಾಗಲಿ ಎಸ್ ಎಂ ಕೃಷ್ಣ ಅವರು ಯಾರ ಬಳಿಯೂ ಒರಟಾಗಿ ನಡೆದುಕೊಂಡವರಲ್ಲ. ಅವರು ನನಗೆ ನೀಡುತ್ತಿದ್ದ ರಾಜಕೀಯ ಮಾರ್ಗದರ್ಶನದಲ್ಲಿ ನನಗೆ ಶಕ್ತಿ ತುಂಬಲು ಸಾಕ್ಷಿಯಾಗಿದೆ. ಎಸ್ಎಂಕೆ ಮಂತ್ರಿಯಾಗಿದ್ದಾಗಲೂ ನನಗೆ ಸ್ಪಂದಿಸುತ್ತಿದ್ದರು. ಮುಖ್ಯಮಂತ್ರಿಯಾದ ಸಂದರ್ಭದಲ್ಲಿ ನಾನು ಸೋತಿದ್ದೆ. ವಿಧಾನಸಭೆ ಮೊದಲ ಭಾಷಣದಲ್ಲಿ ಮಾಧುಸ್ವಾಮಿ ಅವರು ವಿಧಾನಸಭೆಯಲ್ಲಿ ನನ್ನ ಎದುರು ಇರಬೇಕಾಗಿತ್ತು, ಆದರೆ ಇಲ್ಲದಿರುವುದು ನನ್ನ ಮನಸ್ಸಿಗೆ ನೋವಾಗಿದೆ ಎಂದು ಹೇಳಿದ ಅವರು, ಭಾವನೆಯ ಮಾತುಗಳನ್ನ ತನ್ನ ಜೀವಮಾನವಿರುವರೆಗೂ ನಾನು ಮರೆಯುವುದಿಲ್ಲ ಎಂದು ಭಾವುಕರಾಗಿ, ನಾನು ಕೃಷ್ಣರವರ ಮೇಲೆ ಅಪಾರವಾದ ಗೌರವವನ್ನ ಇಟ್ಟಿದ್ದೆ, ಅವರು ಕೂಡ ನನ್ನ ಮೇಲೆ ಪ್ರೀತಿ ಇಟ್ಟಿದ್ರು. ಎಸ್ ಎಂ ಕೃಷ್ಣ ಅವರ ನಿಧನ ನನಗೆ ನೋವನ್ನ ತಂದಿದೆ. ಯಾವ ಪಕ್ಷ ಯಾವ ಸಮುದಾಯ ಎನ್ನುವುದನ್ನ ಲೆಕ್ಕಿಸದೆ ನಿಜವಾದ ರಾಜಕಾರಣಿ ಸಂಯಮ ಹಾಗೂ ಸೌಮ್ಯವಾಗಿರಬೇಕು ಎನ್ನುವ ಅವರ ಮಾರ್ಗದರ್ಶನವನ್ನ ಅನುಸರಿಸಿ ನಾವುಗಳು ರಾಜಕೀಯದಲ್ಲಿ ನಡೆಯಬೇಕು ಎಂದು ಆಶಿಸುತ್ತಾ ರಾಜ್ಯದಲ್ಲಿ ಛಾಪು ಮೂಡಿಸಿದಂತಹ ಕೃಷ್ಣರವರ ಆತ್ಮಕ್ಕೆ ಶಾಂತಿ ದೊರೆಯಲಿ ಎಂದು ಅಶ್ರುತರ್ಪಣ ವ್ಯಕ್ತಪಡಿಸಿದರು. Dhananjay, N K S T V four news, Chiknayakanahalli.
ರಾಷ್ಟ್ರಮಟ್ಟದ ನಾಯಕರಾಗಿ ಸೇವೆ ಸಲ್ಲಿಸಿದ್ರು ಸರ್. ಹಾಗಾಗಿ ನೀವು ನಿಮ್ಮ ಒಡನಾಡಿಯಾಗಿ ನಿಮ್ಮ ಅನುಭವದಲ್ಲಿ ಎಸ್ ಎಂ ಕೃಷ್ಣ ಮತ್ತು ನಿಮ್ಮ ಒಂದು ಜೊತೆ ಹೇಗೆ ಹೇಗಿತ್ತು ಅಂತ ಹೇಳಿ.
ಸನ್ಮಾನ್ಯ ಕೃಷ್ಣ ಅವರು ಕರ್ನಾಟಕದಲ್ಲಿ ಯಾವುದೇ ರಾಜಕಾರಣಿ ಪಡೆದಂಥ ಸ್ಥಾನ, ಗೌರವ ಎರಡನ್ನು ಪಡೆದಿದ್ದವರು. ರಾಷ್ಟ್ರಮಟ್ಟ, ರಾಜ್ಯ ಮಟ್ಟದಲ್ಲಿ ಎಲ್ಲ ಆಯಾಮಗಳಲ್ಲೂ ಕೆಲಸ ಮಾಡಿ, ಎಲ್ಲಿ ಕೆಲಸ ಮಾಡಿದಾರೆ ಅಲ್ಲೆಲ್ಲ ಹುದ್ದೆಗೆ ಗೌರವಂತ ಗೌರವ ತಂದುಕೊಡುವಂಥ ವ್ಯಕ್ತಿತ್ವ ಹೊಂದಿದ್ದವರು. ಒಬ್ಬ ಸಂಸ್ಕಾರಿತ ಮನುಷ್ಯ ಹೆಂಗಿರಬೇಕು ಅನ್ನೋದಕ್ಕೆ ಅವರು ಮಾದರಿಯಾಗಿದ್ದರು. ಅವರು ರಾಜಕೀಯ ಜೀವನದಲ್ಲಿ, ಖಾಸಗಿ ಜೀವನದಲ್ಲಿ ಯಾರ ಜೊತೆನೂ ಒರಟಾಗಿ ಮಾತಾಡಿದ್ದು, ಏಕವಚನದಲ್ಲಿ ಮಾತಾಡಿದ್ದು ನಾವಂತೂ ನೋಡೇ ಇಲ್ಲ. ನಾವು ರಾಜಕಾರಣಕ್ಕೆ ಬರುವಾಗ ಅವರಾಗಲೇ ಹಿರಿಯ ರಾಜಕಾರಣಿ ಆಗಿದ್ದರು. ಆದರೂ ನಮಗೆಲ್ಲ ಭಾಳ ಗೌರವ ಕೊಡ್ತಾಯಿದ್ರು, ಮಾತಾಡ್ತಿದ್ರು. ವಿಧಾನಸಭಾ ಅಧ್ಯಕ್ಷರಾಗಿ ಅವರು ಎಂಬತ್ತೊಂಬತ್ತು ತೊಂಬತ್ತರ ವಿಧಾನಸಭೆಯಲ್ಲಿ ಸ್ಪೀಕರಾಗಿ ನನಗೆ ಕೊಟ್ಟಂಥ ಅವಕಾಶಗಳು ಅವರೇ. ನಾನು ಎಷ್ಟೋ ಸಲ ನಾನು ಕೇಳದೇ ಇದ್ದರೂ ಅವರೇ ಗುರುತಿಸಿ ಮಾಧುಸ್ವಾಮಿಯವರೇ ಮಾತಾಡಿ ಅಂತ ಹೇಳ್ತಿದ್ದಂಥ ಸೌಜನ್ಯ ಆರಂಭ ದಿನಗಳಲ್ಲಿ ಅವ್ರು ನನಗೆ ಕೊಟ್ಟ ಶಕ್ತಿನ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ಶಾಸನಸಭೆ ಏನಾದ್ರು ನಮ್ಮನ್ನು ಗುರುತಿಸಿದ್ರೆ ಮೊದಲು ಗುರುತಿಸಿದವರು ಸನ್ಮಾನ್ಯ ಕೃಷ್ಣ ಅವರು. ಇಂತಿಂಥ ವಿಷಯಗಳ ಬಗ್ಗೆ ನೀವು ಹೆಚ್ಚು ಒತ್ತು ಕೊಡಬೇಕು ಅಂತ ಹೇಳೋರು. ಎಲ್ಲಾದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಬೇಡಿ, ಬರೀ ಮಾತಾಡ್ಕೊಳ್ಳಾಗಬಾರ್ದು ಅಂತೇಳಿ ಅಡ್ವೈಸ್ ಮಾಡೋರು. ಮತ್ತು ಹಿರಿಯರು ಕಿರಿಯರು ಅನ್ನೋ ಯಾವ ಭೇದ ಭಾವ ಮಾಡದೆ ಇಡೀ ವಿಧಾನಸಭಾ ಸದಸ್ಯರೆಲ್ಲ ಒಂದೇ. ಒಂದು ಸಲ ಚುನಾವಣೆ ಗೆದ್ದ ಮೇಲೆ ದೊಡ್ಡವರು ಚಿಕ್ಕವರು ಅಂತ ತಾರತಮ್ಯ ಮಾಡಬಾರ್ದು ಅನ್ನೋ ಪರಿಪಾಠನ ಅವರು ಮಾಡಿದರು. ಆನಂತರ ಮಂತ್ರಿ ಆದರು, ಆಗಲೂ ಬೇಕಾದಷ್ಟು ಕೊಟ್ಟರು. ಮತ್ತೆ ಅವರು ಮುಖ್ಯಮಂತ್ರಿ ಆದರು. ಮುಖ್ಯಮಂತ್ರಿ ಆದಾಗ ನಾನು ಸೋತಿದ್ದೆ. ಅವರು ಶಾಸನಸಭೆಯಲ್ಲಿ ಮೊದಲನೇ ಭಾಷಣದಲ್ಲಿ ನನ್ನ ಹೆಸರು ತಗೊಂಡ್ರು. ಮಾಧುಸ್ವಾಮಿಯವರಂಥವ್ರು ಎದುರುಗಡೆ ಇಲ್ಲ ಅಂದರೆ ನನಗೆ ಮನಸ್ಸಿಗೆ ನೋವಾಗ್ತಾ ಇದೆ ಅಂತಂದರು. ಆ ಮಾತನ್ನು ನಾನು ಯಾವತ್ತೂ ಲೈಫಲ್ಲಿ ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಕೃಷ್ಣ ಅವ್ರ ಬಗ್ಗೆ ನನಗೆ ಅಪರಿಮಿತವಾದ ಗೌರವ ಇತ್ತು. ಅವರೂ ಅಷ್ಟೇ ಪ್ರೀತಿನ ನನ್ನ ಮೇಲೆ ಇಟ್ಕೊಂಡಿದ್ರು. ಅವರು ಇವತ್ತು ನಮ್ಮ ಜೊತೆಗಿಲ್ಲ. ಸಹಜ, ಮನುಷ್ಯ ತುಂಬ ಜೀವನ ನಡೆಸಿ ಹೋಗಿದ್ದಾರೆ. ಆದರೆ ಅವರ ಛಾಪು ರಾಜ್ಯದ ಮೇಲಿದೆ. ನಿಜವಾಗ್ಲೂ ಅಂಥ ನಾಯಕರು ಬರಬೇಕು. ಯಾವುದೇ ಪಕ್ಷದಿಂದ ಆಗಲಿ, ಯಾವುದೇ ಸಮುದಾಯದಿಂದ ಇರಲಿ, ರಾಜ್ಯಕ್ಕೆ ನಿಜವಾದ ರಾಜಕಾರಣಿ ರಾಜಕಾರಣಿ ಎಷ್ಟು ಸಂಯಮವಾಗಿರಬೇಕು, ಸೌಮ್ಯವಾಗಿರಬೇಕು ಅಂತೇಳಿ ಮಾರ್ಗದರ್ಶನ ಮಾಡೋಗಿರೋ ಮಾರ್ಗದಲ್ಲಿ ನಾವೆಲ್ಲ ಹೋಗುವಂಥ ಸ್ಥಿತಿ ನಿರ್ಮಾಣ ಆಗಲಿ ಅಂತ ಆಶಿಸ್ಬಿಟ್ಟು ಅವ್ರಿಗೆ ನನ್ನ ಅಶ್ರುತರ್ಪಣವನ್ನು ಅರ್ಪಿಸ್ತೇನೆ.